ಎಲ್ಲ ಅಳತೆ ಮಾಡಿಬಿಟ್ಟು ಈಗಾಗಲೇ ಆ ಸರ್ವೆ ನಂಬರ್ ಸೇರಿ ಅದ್ರಲ್ಲಿ ಹಾಕಿದ್ದಾರೆ. ಈಗ ನಮ್ಗೆ ಏನಾಗ್ತದೆ, ಗ್ರಾಮಸ್ಥರಿಗೆ ಎಲ್ರಿಗೂ ಒಂದು ಆತಂಕದ ಒಂದು ಸ್ಥಿತಿ ಮೂಡ್ಬಿಟ್ಟಿದೆ. ಇದು ನಮ್ಗೆ ಗೊತ್ತಿಲ್ಲ ಅನ್ನುವಂತ ಒಂದು ವಿಷಯ, ನಾವು ಮಾಹಿತಿ ಕೊಡಿ ಅಂತ ಹೇಳ್ಬಿಟ್ಟು ಅದಕ್ಕೊಂದು ಅರ್ಜಿನ ಹಾಕಿದ್ವಿ. ಮತ್ತೆ ಇದರ ವಿರೋಧ ನಾವಿದೀವಿ, ನಮ್ಗೆ ಇದು ಬೇಡ ಅಂತ ಹೇಳ್ಬಿಟ್ಟು ಇನ್ನೊಂದು ಅರ್ಜಿ ಹಾಕಿದೀವಿ. ಎರಡಕ್ಕೂ ಅವರು ಅಕ್ನಾಲಜ್ಮೆಂಟ್ ಕೊಟ್ಟಿದ್ದಾರೆ. ಇದನ್ನ ತಗೊಂಡು ಸೋಮವಾರ ಒಂದು ಸಾಂಕೇತಿಕವಾದ ಒಂದು ಹೋರಾಟ ನಾವು ಮಾಡ್ತಾ ಇದೀವಿ. ಯಾಕಂದ್ರೆ ಇದು
ಯಾವ ರೀತಿ ಸರ್ವೆಗಳಾಗ್ತಾ ಇದೆ ಅಂತ?
ಒಂದು ಡ್ರೋನ್ ಅಲ್ಲೋ ಇನ್ನೊಂದು ಹೆಲಿಕಾಪ್ಟರ್ ಅಲ್ಲಿ ಆಗ್ತಾ ಇದೆ ಸರ್ವೆ, ಮತ್ತೆ ಟೋಪೋ ಸರ್ವೆ, ಆಮೇಲೆ ಎಲ್ಲ ಮಾಡ್ಬಿಟ್ಟು ನೆಲದಲ್ಲಿ ರಸ್ತೆ ಮೇಲೆ ಇನ್ನೆಲ್ಲ ಕಡೆ ಕಲ್ಲುಗಳ ಮೇಲೆ ಅದು ಇದು ಬರೀತಾ ಇದ್ದಾರೆ, ಮಾರ್ಕ್ ಮಾಡ್ತಾ ಇದ್ದಾರೆ.
ಸರ್, ಇನ್ನೊಂದು ಗ್ರೀನ್ ಬೆಲ್ಟ್ ಇದು ಈ ರೈತರನ್ನ ಒಕ್ಕಲೆಬ್ಬಿಸುವಂತ ಕೆಲಸ ಆಗಲ್ವಾ ಇದರಿಂದ?
ಹೌದು, ಅದನ್ನೇ ನಾನು ಹೇಳ್ತಾ ಇರೋದು. ಗ್ರೀನ್ ಬೆಲ್ಟ್ ಹಸಿರು ಕಾ ಹಸಿರು ಹಸಿರು ಹೋರಾಟ ಹೋರಾಟ ಅನ್ಕೊಂಡು ಹಸಿರನ್ನೇ ನೀವೇ ನಾಶ ಮಾಡ್ಬಿಟ್ರೆ ಅದು ಚೆನ್ನಾಗಿರಲ್ಲ ಅಂತ ನಾನು ನಾನು ಹೇಳ್ತಾ ಇದ್ದೀನಿ. ಬೆಂಗಳೂರು ಪಕ್ಕದಲ್ಲಿ ನಿಮಗೆ ಒಂದಷ್ಟು ತರಕಾರಿ ಬೆಳೆ ಎಲ್ಲ ಬೆಳ್ಕೊಡಕ್ಕೆ ಈ ರೈತರು ಇಲ್ಲ ಅಂದ್ರೆ ನೀವೇನೀಗ ಬೆಲೆ ಏರಿಕೆ ಇದರಲ್ಲಿ ಹೋರಾಡ್ತಾ ಇದ್ರೆ ನಾಳೆ ತಿನ್ನುವಂತ ತರಕಾರಿನೇ ಮರೀಚಿಕೆ ಆಗೋಗ್ಬಿಡ್ಬೋದು ಜೀವನದಲ್ಲಿ. ಹಣ ಇಟ್ಕೊಂಡು ಏನು ಮಾಡೋಕ್ಕಾಗಲ್ಲ ಮನುಷ್ಯ. ಎಲ್ಲವೂ ಇತಿಮಿತಿಯಲ್ಲಿ ಇರ್ಬೇಕು. ಅತಿ ಆದ್ರೆ ಅಮೃತನು ವಿಷ ಆಗತ್ತೆ. ಹಣನೂ ಅದಕ್ಕಿಂತ ಮೇಲೆ ಭಯಂಕರವಾದ ಹಣ.
ಮುಂದೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀರಿ ಎಲ್ಲ ರೈತರಿಗೂ.
ಖಂಡಿತ ಸರ್ಕಾರ ಎಚ್ಚೆತ್ಕೋಬೇಕು. ಎಚ್ಚರಿಕೆ ನಾವು ಕೊಡೋಕೆ ಯಾರ್ರಿ? ಸರ್ಕಾರನೇ ಇದನ್ನ ಸೃಷ್ಟಿ ಮಾಡಿದವರು. ನೀವು ವ್ಯವಸಾಯ ಮಾಡಿ, ನೀವು ಇದನ್ ಮಾಡಿ ಬೆಳೀರಿ, ಹೈನುಗಾರಿಕೆ ಮಾಡ್ರಿ, ನಿಮ್ಗೆ ಹಾಲಿನಲ್ಲಿ ನಾನು ಬೆಲೆ ಕೊಡ್ತೀನಿ, ಅಲ್ಲಿ ಹಾಲಿಗೆ ಬೆಲೆ ಕೊಟ್ಬಿಟ್ಟು ಇಲ್ಲಿ ರೈತರನ್ನ ಖಾಲಿ ಮಾಡಿಸಿದ್ರೆ ಹೇಗೆ ಅದು? ನಾನು ಅದನ್ನೇ ಕೇಳ್ತಾ ಇರೋದು, ನೀವು ಒಂದು ಮಾಡುವಾಗ ಇನ್ನೊಂದನ್ನ ಬ್ಯಾಲೆನ್ಸ್ ಮಾಡ್ರಿ, ಯೋಚನೆ ಮಾಡ್ರಿ. ವಿದೇಶಿ ನೇರ ಬಂಡವಾಳ, ಎಸ್ ಎಂ ಕೃಷ್ಣ ಅವರಿದ್ರು, ವಿದೇಶಿ ನೇರ ಬಂಡವಾಳ ಹೂಡಿಸಿದ್ರಲ್ಲ, ನೀವು ಒಂದು ವಿಮಾನ ನಿಲ್ದಾಣ ಮಾಡ್ಬಿಟ್ಟು ಏನ್ ಮಾಡ್ತೀರಾ? ನಾಲ್ಕು ಜನಕ್ಕೆ ಅದೊಂದು ಒಂದು ಈಗ ಇನ್ಫೋಸಿಸ್ ಒಂದು ಯೂನಿಟ್, ವಿಪ್ರೋದ ಒಂದು ಯೂನಿಟ್, ಇಲ್ಲ ಡೆಲ್ ಅವ್ರದ್ದು ಒಂದು ಯೂನಿಟ್, ಎಲ್ಲೋ ದೂರ ದೂರದಲ್ಲಿ ಒಂದಷ್ಟು ಜಾಗ.
ಮುಂದಿನ ಹೋರಾಟ ಹೇಗಿರುತ್ತೆ ಸರ್?
ಮುಂದಿನ ಹೋರಾಟ ಉಗ್ರವಾಗಿ ಆಗುತ್ತೆ ಅದು. ಯಾಕಂದ್ರೆ ಇದು ರೈತರು ರೈತರ ಪರವಾಗಿ ನಾವು ನಿಂತು ಮಾತಾಡ್ತಾ ಇರೋದು. ಯಾಕಂದ್ರೆ ಅವರ ಜಮೀನ್, ಅವರ ಅಸ್ತಿತ್ವ. ನಾಳೆ ನೀವು ಎಲ್ಲ ಕಳ್ಕೊಂಡ್ಬಿಟ್ರೆ ನಾವು ಕನ್ನಡಿಗರೇ ಕರ್ನಾಟಕದಲ್ಲಿ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು? ಕಾಸರಗೋಡು ಕಳ್ಕೊಂಡಿದೀವಿ, ಇನ್ನೇನೇನ್ ಕಳ್ಕೊಬೇಕು ನಾವು ಜೀವನದಲ್ಲಿ? ಯಾರು ಬರ್ತಾರೆ ಇಲ್ಲಿ? ಬೇಜಾರ ಮಾಡ್ಕೊಂಬಿಡ್ರಿ. ಪ್ರಕೃತಿ ನೆಸ್ಟ್ ಬಾಲಕೃಷ್ಣ ಅವರು ಒಬ್ಬರೇ ಕನ್ನಡದವ್ರು ಇವತ್ತು ಕರ್ನಾಟಕದಲ್ಲಿ ಕನ್ನಡ ಕಟ್ಟುವಂತವ್ರು. ಇನ್ನು ಉಳಿದವರ ಎಂಬಸಿ, ಪ್ರೆಸ್ಟೀಜು.
ಸರ್, ಬೇರೆ ಕಡೆ ಜಮೀನುಗಳನ್ನ ಮಾತ್ರ ಕಳ್ಕೊಂತಾರೆ, ಆದ್ರೆ ಇಲ್ಲಿ ಗ್ರಾಮವನ್ನೇ ಕಳ್ಕೊಳ್ಳೋ ಪರಿಸ್ಥಿತಿ ಬಂದಿದೆಯಲ್ಲ ಅಂತ.
ಹೌದು, ಪರಿಸ್ಥಿತಿ ಅಂತಂತ ಹೇಳಿದ್ರೆ ನಾ ಏನ್ ಹೇಳ್ತಾ ಇದ್ದೀನಿ, ಯಾರು ಆತರ ಬೀಳ್ಬೇಡಿ. ಜೀವನ ಭಾರಿ ದೊಡ್ಡದಿದೆ. ಯಾವತ್ತು ನಮ್ಮನ್ನ ಜನಪ್ರತಿನಿಧಿಗಳು ಅಂತ ಆಯ್ಕೆ ಮಾಡಿ ನಮ್ಮನ್ನು ಕೂರಿಸಿದಾಗ ಒಂದು ಸರಿ ನಾವು ಯೋಚನೆ ಮಾಡ್ಬೇಕು, ಏನು ಅಂತ ಇವರು ಕೂರಿಸಿದ್ದಾರೆ ನಮ್ಮನ್ನ. ಈ ತರ ಒಂದು ಕೆಲಸ ಬಂದಾಗ ಗ್ರಾ ಗ್ರಾಮಸ್ಥರ.